ನೀವೆಲ್ಲಾ ಹೋಗಿದ್ದಾರೆ ಮೂರು ಜನ ಸಚಿವರು ಸನ್ಮಾನ್ಯ ಎಚ್ ಸಿ ಮಾಧೇವ್ ಸುಧಾಕರ್ ಸುದಾಕರ್ ಡಾಕ್ಟರ್ ಸುದಾಕರ್ ಅವರು ಸನ್ಮಾನ್ಯ ವೆಂಕಟೇಶ್ ಅವರು ಮತ್ತು ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅಕ್ಕ ಕೂಡ ಹೋಗ್ಯಾಳ ಆ ಸಮಾಜ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೊರಟು ಮಾಡಕ್ಕೆ ಬಂದಿದ್ರು ಬರ್ತಾ ನಿಮಗೆ ಅವರು ಮುಗಿಸ್ಲಿ ಮತ್ತೆ ನೀವು ಮಾತಾಡ್ತಿಲ್ಲ ಹೇಳೋಕೆ ಹೋಗಬೇಡಿ ಸರ್ಕಾರಕ್ಕೆ ಪರವಾಗಿನೇ ಹೋಗಿ ನಾನು ಸಮಾಜದ ಮಗಳ ಅಂತ ಹೇಳಿ ಇದನ್ನ ಮಾಡಿದೀನಿ ಆಮೇಲೆ ಇನ್ನೊಂದು ಸಿ ಸಿ ಪಟಲ್ ಅಣ್ಣನವರು ಹೇಳಿದರು ಅಣ್ಣ ನಾನೇ ನಿಮಗೆ ಫೋನ್ ಮಾಡಿದೆ ಮುಖ್ಯಮಂತ್ರಿಗಳು ನನಗೆ ಫೋನ್ ಮಾಡಿ ಹೇಳಾರ 10 ಮಂದಿನ ಕರೆ ಕರೀರಿ ಕರೆಿರಿ ಅಂತ ಇದಕ್ಕೆ ನೀವೇನ್ ಹೇಳಿದ್ರಿ ಬೆಲ್ಲದವರಿಗೆ ಫೋನ್ ಹಸ್ತಿದಿನಿ ಯತ್ನಾಳವರಿಗೆ ಫೋನ್ ಹಸ್ತಿದಿನಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ ಎರಡು ಸತೆ ನಿಮಗೆ ಹೇಳಿದ್ರು ಉತ್ತರ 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 ಕೊಡ್ತಾರೆ ಉತ್ತರ ಕೊಡ್ತಾನೆ ಅದಕ್ಕೆ ನಾನು ಉತ್ತರ ಕೊಡ್ತಾನೆ ನಿಮಗೆ ಮುಖ್ಯಮಂತ್ರಿಗಳು ನೀವು ಯಾವಾಗ ಫೋನ್ ಹೆಚ್ಚಿರಂದ್ರ ಬಂಕ್ ಸುಟ್ಟಿಂದ ಫೈರ್ ಫೈಟರ್ ಬಂದಂಗagit ತಂಬಿದು ಹೌದು ಹೌದು ಇಂದ ನೀವು ಹೇಳಿದಾಗ ನಾವು ಕೇಳಿದೀವಿ ಮಾನ್ಯ ಅಧ್ಯಕ್ಷ ಪಾಟೀಲ ಸಚಿವರು ಇದ್ದಾಗ ಮಾನ್ಯ ಬಸವರಾಜ್ ಬೊಮ್ಮಾಯಿ ಅವ್ರ ಹತ್ರ ಹೋದಾಗ ಇವರೇ ನಮಗೆ ಸಮಾಧಾನ ಮಾಡಿದ್ರು ಅವತ್ತು ಕೂಡ ನಾನು ಹೇಳ್ದೆ ಮುತ್ತಿಗೆ ಹಾಕ್ತೀವಿ ನಾವು ಹೋಗ್ಲಿ ಮುಂದೆ ಇವತ್ತು ಅದು ನಡೆದಂತದ್ದು ಸತ್ಯ ಸಂಗತಿ ಮಾನ್ಯ ಅಧ್ಯಕ್ಷರೇ ಅಲ್ಲಿ ನೀವು ನೋಡ್ರಿ ವೇದಿಕೆ ಮೇಲೆ ಯಾರ್ಯಾರು ಹೋಗ್ಯಾರ ಮೊನ್ನೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೋಗಿ ಪೂಜ್ಯರ ಭೇಟಿಯಾಗಿ ಪ್ರಚೋದನೆ ಮಾಡ್ತಾರ ಮೊನ್ನೆ ಆ ಘಟನೆಗೆ ವಿಜೇಂದ್ರ ಅವರು ಹೋಗಿದಾರ ವಿಜೇಂದ್ರ ಅವರು ಹೋಗಿ ಹೋದಾಗ ಏನಾಗಿದೆ ಅನ್ನೋದು ತಮಗೆ ಗೊತ್ತಿದೆ ತ ಅವ್ರಿಗೂ ಗೊತ್ತಿದೆ ಅಲ್ಲಿ ಪೂರ ಪ್ರಾಯೋಜಕ ಭಾರತೀಯ ಜನತಾ ಪಕ್ಷದ ಪ್ರಾಯೋಜಕ ಹೋರಾಟ ನಡೀತು ಇದು ಪಕ್ಷಾತೀತವಾದ ಮೀಸಲಾತಿಯನ್ನು ನಾವು ಕೇಳ್ತಾ ಇದೀವಿ ಕಳೆದ ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಗೆ ಟು ಎ ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು ನಾವು ಅದಕ್ಕೆ ಒಪ್ಕೊಂಡು ಸಮಾಧಾನ ತಗೊಂಡ್ವಿ ಕಾಯಿದ್ವಿ ಕಾಯ್ದಾಗ ಇವರು ಟು ಡಿ ಟು ಸಿ ಅಂತ ಮೀಸಲಾತಿಯನ್ನು ಕೊಡ್ತಾರೆ ಮಾನ್ಯ ಅಧ್ಯಕ್ಷ ಏನು ಮೀಸಲಾತಿಯಲ್ಲಿರುವಂತ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಿ ಏನು ಪರ್ಸೆಂಟ್ ಒಕ್ಕಲಿಗರಿಗೆ ಎರಡು ಪರ್ಸೆಂಟ್ ಏನು ಈಗಾಗಲೇ ತ್ರೀ ಬಿ ದಲ್ಲಿ ಇದೀವಿ ಮಾನ್ಯ ಅಧ್ಯಕ್ಷರೇ ನಾವು ಐದು ಪರ್ಸೆಂಟ್ ಮೀಸಲಾತಿಯನ್ನು ಪಡಿತಾ ಇದ್ದೀವಿ ಏನ್ ಮಾಡಿದ್ರು ಟು ಡಿ ಟು ಸಿ ಅಂತೇಳಿ ಹೊಸ ಪ್ರವರ್ಗವನ್ನ ಸೃಷ್ಟಿ ಮಾಡಿ ಅಲ್ಲ ನಾವು ಸತ್ಯಸತ್ಯತೆ ಇಡಬೇಕು ಇವತ್ತಿ

ಬೇಗ ನಾವು ಪಕ್ಷಾತೀತವಾದ ಹೋರಾಟ ಇತ್ತು ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ಸರಿ ಆಯ್ತು ಇವ್ರಿಗೆ ಸ್ವಾತಂತ್ರ್ಯ ನಾನು ಬಹಳ ಸ್ಪಷ್ಟವಾಗಿ ನಾನು ಆ ಕೊಟ್ಟಂತ ಟು ಡಿ ಟು ಸಿ ಅನ್ನ ತಿರಸ್ಕಾರ ಮಾಡಿದೆ ಅವಾಗ ಇವರೇ ಇದ್ರು ನಾಯಕರಲ್ಲಿ ಹೆಸರು ಇದ್ದಂತ ನನಗೂ ನನಗೂ ಸ್ವಲ್ಪ ದೊಡ್ಡ ಸಿಕ್ಕ ನನಗೂ ಹೇಮಸ್ತ ಐತಿ ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಬಂದಂತವ್ರು ಮಾನ್ಯ ಅಧ್ಯಕ್ಷರೇ ಏನ ಇವ್ರು ಬಾಯಿ ಬಂದಂಗ ಮಾತಾಡ್ತಾರ ಏನ್ ಮಾನ್ಯ ಅಧ್ಯಕ್ಷರೇ ಅಲ್ಲಿ ಇವರೇ ಸ್ವಾಗತ ಮಾಡಿದ್ರು ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರನ್ನು ಕೂಡ ಮನವೊಲಿಸಿ ಅವತ್ತು ಟು ಡಿ ಸಿ ಅನ್ನ ಸ್ವಾಗತ ಮಾಡಿದ್ರು ಸಂಭ್ರಮ ಮಾಡಿದ್ರು ಮುಂದೆ ಏನಾಯ್ತು ಅಧ್ಯಕ್ಷರೇ ಸತ್ಯಾಸತ್ಯತೆ ಹೊರಗೆ ಬರಕ್ ಸ್ಟಾರ್ಟ್ ಆಯ್ತು ಏನು ಇವತ್ತು ಸರ್ವೋಚ್ಚ ನ್ಯಾಯಾಲಯ ಟು ಡಿ ಟು ಸಿ ಮೀಸಲಾತಿಯನ್ನು ಕೊಟ್ಟಿದ್ರು ಅಲ್ಲಿ ಅಧ್ಯಕ್ಷ ಕೆಲಸ ಮಾನ್ಯ ಅಧ್ಯಕ್ಷ ಟು ಡಿ ಟು ಸಿ ಏನಾಯ್ತು ಅಲ್ಪಸಂಖ್ಯಾತರ ಮೀಸಲಾತಿ ಏನ್ ಕಿತ್ಕೊಟ್ರು ಅಲ್ಲಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಬಂತು ಎದಕ್ಕೆ ಇವತ್ತು ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ನೀವ್ ಕಿತ್ಕೊಂಡ್ಬಿಟ್ರಿ ಅದಕ್ಕೆ ನೀವು ಕಿತ್ತುವಂತ ಅಧಿಕಾರ ಇಲ್ಲ ಅದು ಸಂವಿಧಾನಾತ್ಮಕವಾಗಿ ತೀರ್ಮಾನಗಳಾಗಬೇಕು ಅಂದಾಗ ಅದು ತಡೆಯಾದ್ದೇ ಸಿಕ್ತು ಮುಂದೆ ನಮ್ಮ ರಾಜ್ಯ ರಾಜ್ಯಸಭೆ